ವಿದ್ಯೆಯ ಜ್ಞಾನದ ಬೆಳಕಿನ ಶಕ್ತಿಯು ಸಾಧಕರ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಡಾಕ್ಟರ್ ಜಿಬಿ ಮಲ್ಲಪ್ಪ. ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿ ಸಾಧನೆ ಮಾಡಬೇಕು ಎಂದು ತುಮಕೂರು ಜಿಲ್ಲೆಯ ಗುಬ್ಬಿಯ ಬಂಡಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ, ಶಿಕ್ಷಣ ತಜ್ಞ ಡಾಕ್ಟರ್ ಜಿಬಿ ಮಲ್ಲಪ್ಪ ಹೇಳಿದರು. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ಕೃಷ್ಣರಾಜ ಪದವಿ ಪೂರ್ವ ಕಾಲೇಜಿನ 2025-26ನೇ ಸಾಲಿನ ವಿದ್ಯಾರ್ಥಿ ಸಂಘದ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ, ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು. ವಿದ್ಯೆಯ ಜ್ಞಾನದ ಬೆಳಕಿನ ಶಕ್ತಿಯು ಸಾಧಕರ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲವಾದ್ದರಿಂದ ವಿದ್ಯಾರ್ಥಿಗಳು ಮೊಬೈಲ್ ಫೋನ್, ಫೇಸ್ಬುಕ್, ವಾಟ್ಸಪ್ ಎಂದು ತಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದೆ ಪುಸ್ತಕಗಳನ್ನು ಓದಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಂಡು ಪರೀಕ್ಷೆಯನ್ನು ಆತ್ಮವಿಶ್ವಾಸದಿಂದ ಎದುರಿಸಿ ಸರ್ವಶ್ರೇಷ್ಠ ಸಾಧನೆ ಮಾಡಬೇಕು. ಶಿಕ್ಷಣದ ಜ್ಞಾನದ ಬೆಳಕಿನ ಶಕ್ತಿಯು ಏಕಾಗ್ರತೆಯಿಂದ ಅಭ್ಯಾಸ ಮಾಡಿದರೆ ಸಿಗುವ ಸಾಧನವಾದ್ದರಿಂದ ವಿದ್ಯಾರ್ಥಿಗಳ ಗಮನ ಏಕಾಗ್ರತೆಯ ಕಲಿಕೆಯತ್ತ ಇರಬೇಕು ಎಂದು ಮನವಿ ಮಾಡಿದರಲ್ಲದೆ, ಪರೀಕ್ಷೆಗಳು ಸಮೀಪಿಸುತ್ತಿರುವುದರಿಂದ ವಿದ್ಯಾರ್ಥಿಗಳು ಇಂದಿನಿಂದಲೇ ದಿನಕ್ಕೆ ಕನಿಷ್ಠ 3-4 ಗಂಟೆ ಅಭ್ಯಾಸ ಮಾಡಿದರೆ ಸಾಕು, ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಲು ಅವಕಾಶವಿದೆ. ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ತಂದೆ ತಾಯಿಗಳು ಹಾಗೂ ಗುರು ಹಿರಿಯರಿಗೆ ಕೀರ್ತಿಯನ್ನು ತರುವ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮುವ ಮೂಲಕ ಸಾಧನೆ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಕಾಲೇಜಿನ ಹಿರಿಯ ವಿದ್ಯಾರ್ಥಿ ವಕೀಲ ಗಂಜಿಕೆರೆ ಲೋಕೇಶ್ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ನಾನು ಕಷ್ಟಪಟ್ಟು ವ್ಯಾಸಂಗ ಮಾಡಿದ್ದರಿಂದ ಸಮಾಜದಲ್ಲಿ ಒಳ್ಳೆಯ ಹೆಸರು ಸಂಪಾದಿಸುವ ಜೊತೆಗೆ ವಕೀಲನಾಗಿ ನಾಲ್ಕಾರು ಜನರಿಗೆ ಸಹಾಯ ಮಾಡುವ ಶಕ್ತಿ ಬಂದಿದೆ. ನಾನು ಈ ಸಾಧನೆ ಮಾಡಲು ನನ್ನ ತಂದೆ ತಾಯಿಗಳು ಹಾಗೂ ನನಗೆ ಶಿಕ್ಷಣ ನೀಡಿದ ಗುರುಗಳು ಕಾರಣರಾಗಿದ್ದಾರೆ ಎಂದು ಭಾವುಕರಾದರು. ತುಮಕೂರಿನ ಬಂಡಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ರಾಮಯ್ಯ ಉಂಡೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿಶ್ರಾಂತ ದೈಹಿಕ ಶಿಕ್ಷಣಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಬಾಲ್ ಬ್ಯಾಡ್ಮಿಂಟನ್ ತರಬೇತಿದಾರರಾದ ಟಿಸಿ ಬಸವಯ್ಯ, ಪುರಸಭೆ ಮಾಜಿ ಸದಸ್ಯ ನಂದೀಶ್, ಸಮಾಜ ಸೇವಕ ಬಸವನಗೌಡ, ಕೃಷ್ಣರಾಜ್ ಪದವಿ ಪೂರ್ವ ಕಾಲೇಜಿನ ಆಡಳಿತಾಧಿಕಾರಿ ಎಸ್ಪಿ ಲೋಕೇಶ್, ಕಾಲೇಜಿನ ಪ್ರಾಂಶುಪಾಲ ಕೃಷ್ಣಪ್ಪ ಮಾತನಾಡಿದರು. ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತ ಕ್ಯಾರ್ ನೀಲಕಂಠ ಕಾರ್ಯಕ್ರಮದಲ್ಲಿ ಸಮಾರೋಪ ಭಾಷಣ ಮಾಡಿದರು. ಇದೇ ಸಂದರ್ಭದಲ್ಲಿ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸರ್ವಶ್ರೇಷ್ಠ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಹೈಸ್ಕೂಲು ವಿಭಾಗಕ್ಕೆ ಓದ್ತಾ ಬಹಳ ಮುಂದೆ ಹೋಗಿದ್ರು, ಚೆನ್ನಾಗಿ ಓದ್ತಾ ಇದ್ರು, ಚೆನ್ನಾಗಿ ಆಡ್ತಾ ಇದ್ರು. ಹೈಸ್ಕೂಲ್ ಲೆವೆಲ್ ಅಲ್ಲಿ ಅವರು ಸ್ಟೇಟ್ ಲೆವೆಲ್ ಪ್ಲೇಯರ್ ಅವರು. ನೋಡಿ, ಅವರು ಬೇಗ ಓದಿದ್ರು, ಬೇಗ ಕೆಲಸ ಸಿಕ್ತು, ಬೇಗ ಮದುವೆ ಮಾಡ್ಕೊಂಡ್ರು. ಸೊ ಬೇಗ ಮೊಮ್ಮಕ್ಕಳಾದ್ರು. ಈಗಾಗಲೇ ಮೊಮ್ಮಕ್ಕಳಿಗೆ ಮದುವೆ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ. ನಾನು ಎಲ್ಲದರಲ್ಲೂ ಇದ್ದು ಮದುವೆ ಮಾಡ್ಕೊಂಡಿದ್ದು ಲೇಟು, ಓದಿ ಮೇಲೆ ಬಂದಿದ್ದು ಲೇಟು, ಮತ್ತೆ ನಮಗೆ ಮಕ್ಕಳಾಗಿದ್ದು ಲೇಟು. ಈಗ 4 ವರ್ಷದ ಒಬ್ಬ ಮೊಮ್ಮಗ, ಒಬ್ಬನೇ ಒಬ್ಬ. ಅವ್ರಿಗೆ ಎಷ್ಟು ಜನ ಇದ್ದಾರೆ ಕೇಳಿ.
ಇಬ್ಬರ ಜೊತೆಯಲ್ಲೇ ಓದಿದ್ದು. ಇದೇ ಮೈಸೂರಿನಲ್ಲಿ ಬಲ್ಲೂರಲ್ಲಿ ಕಾರ್ಯ 7ನೇ ಕ್ಲಾಸ್ ಪಾಸ್ ಆದರು. ಅನಂತರ ಹೈಸ್ಕೂಲು ವಿಭಾಗಕ್ಕೆ ಓದ್ತಾ ಬಾರಿ ಮುಂದೆ ಹೋಗಿದ್ರು. ಚೆನ್ನಾಗಿ ಓದ್ತಾ ಇದ್ರು, ಚೆನ್ನಾಗಿ ಆಡ್ತಾ ಇದ್ರು. ಹೈಸ್ಕೂಲ್ ಲೆವೆಲ್ ಅಲ್ಲಿ ಅವರು ಸ್ಟೇಟ್ ಲೆವೆಲ್ ಪ್ಲೇಯರ್ ಅವರು. ನೋಡಿ, ಅವರು ಬೇಗ ಓದಿದ್ರು, ಬೇಗ ಕೆಲಸ ಸಿಕ್ತು, ಬೇಗ ಮದುವೆ ಮಾಡ್ಕೊಂಡ್ರು. ಸೊ ಬೇಗ ಮೊಮ್ಮಕ್ಕಳಾದ್ರು. ಈಗಾಗಲೇ ಮೊಮ್ಮಕ್ಕಳಿಗೆ ಮದುವೆ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ. ನಾನು ಎಲ್ಲವರೂ ಇದ್ದು ಮದುವೆ ಮಾಡ್ಕೊಂಡಿದ್ದು ಲೇಟು, ಓದಿ ಮೇಲೆ ಬಂದಿದ್ದು ಲೇಟು, ಮತ್ತೆ ನಮಗೆ ಮಕ್ಕಳಾಗಿದ್ದು ಲೇಟು. ಈಗ 4 ವರ್ಷದ ಒಬ್ಬ ಮೊಮ್ಮಗ, ಒಬ್ಬನೇ ಒಬ್ಬ. ಅವರಿಗೆ ಎಷ್ಟು ಜನ ಇದ್ದಾರೆ ಕೇಳಿ? ಇಬ್ಬರ ಜೊತೆಯಲ್ಲೇ ಓದಿದ್ದು. ಇದೇ ಮೈಸೂರಿನಲ್ಲಿ ಬಲ್ಲೂರಲ್ಲಿ ಕಾರ್ಯವನ್ನು ಮಾಡಿಕೊಂಡು ಸೊ ತಾಲೂಕು ಕ್ರೀಡಾಧಿಕಾರಿಗಳಾಗಿ ಇವತ್ತು ಅವರಿಗೆ ಶಿಕ್ಷಣ ಇಲಾಖೆಯಿಂದ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಆದೇಶವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಇದು ಹೇಗೆ ಸಾಧ್ಯ? ಅವರ ಕಷ್ಟ, ಅವರ ಶ್ರಮ ಅನ್ನತಕ್ಕಂಥದ್ದು. ಇದು ಇಲ್ಲದೇ ಇದ್ದರೆ ಯಾವುದೂ ಕೂಡ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯತೆ ಇಲ್ಲ. ಇದೇ ಕಾಲೇಜಿನಲ್ಲಿ ಓದಿದಂತಹ ವಿದ್ಯಾರ್ಥಿ ನನಗೆ ಕೇಳಿ ಬಹಳ ಆಶ್ಚರ್ಯವೂ ಆಯ್ತು, ಸಂತೋಷವೂ ಕೂಡ ಆಗಿರ್ತಕ್ಕಂಥದ್ದು. ಯಾಕೆಂದ್ರೆ ನೋಡಿ, ಕಾಲೇಜಿನಲ್ಲಿ ಓದಿ ಮತ್ತೆ ಅವರ ತಂದೆ ತಾಯಿ ಮತ್ತೆ ಉಪನ್ಯಾಸಕರ ಮಾರ್ಗದರ್ಶನ, ಅವರ ಕಷ್ಟ ಅವೆಲ್ಲವನ್ನು ಕೂಡ ಅರಿತು ಗೋಲ್ಡ್ ಮೆಡಲ್ ಆಗಿ ಇವತ್ತಿನ ದಿವಸ ಇಲ್ಲಿ ವಕೀಲರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಎಷ್ಟರ ಮಟ್ಟಿಗೆ ಅವರ ಸಾಧನೆ ಅನ್ನತಕ್ಕಂಥದ್ದು ಇದೆ ನೋಡಿ. ನಮ್ಮ ಕೈಲಿ ಯಾಕಾಗಲ್ಲ ಬೆಳೆಸ್ಕೊಳ್ಳಿಕ್ಕೆ? ಎಲ್ಲವೂ ಕೂಡ ಸಾಧ್ಯ. ಇಲ್ಲಿ ಇರ್ತಕ್ಕಂಥವರಿಗೆ.
ವಿದ್ಯಾರ್ಥಿನಿಯರೇ, ಈಗಾಗಲೇ ನನ್ನ ಪರಿಚಯವನ್ನ ಬಂಡಿ ಜಿ.ಬಿ. ಮಲ್ಲಪ್ಪನವರು ನನ್ನ ಹೆಸರಿಡಿದು ಕರೀತಕ್ಕಂಥದ್ದು, ಯಾವುದೇ ವ್ಯಕ್ತಿಯ ವಿದ್ಯಾರ್ಥಿ ವಿದ್ಯಾರ್ಥಿನ ಹೆಸರಿಟ್ಟು ಕರೀತಕ್ಕಂಥ ಮೂರು ಗುಂಪಿದೆ. ಒಂದು ತಂದೆ ತಾಯಿ, ಇನ್ನೊಬ್ರು ಯಾರು? ಗುರುಗಳು, ಮತ್ತೆ ಸ್ನೇಹಿತರು. ನನ್ನ ಈ ಒಂದು ವೃತ್ತಿಯಲ್ಲಿ ಅನೇಕರು ನಾನು ಅವರನ್ನು ಕರೆದಿದ್ದೀನಿ. ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಅವ್ರನ್ನ ನಾನು ಹೆಸರು, ಏ ರಮಗೌಡ ಬರಲಿ ಅಂತೀನಿ. ಅವನು ಒಬ್ಬ PhD holder, professor.
ಸರ್ ನೀನು ಹಂಗೆ ಕರಿಬೇಕು ಸರ್ ನನ್ನ ಅಂತಾರೆ. ಮಕ್ಕಳು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಏ ಕಮಲಿ ಬರೀಲಿ ಅಂತಾರೆ, ಏ ಚೆನ್ನೆ ಬರೀಲಿ ಅಂತಾರೆ, ಅವರೇ ಕರೆಯೋದು. ಮತ್ತೆ ಸ್ನೇಹಿತ ಏಯ್ ಬರೀಲಿ ಅಂತ ಕರೀತಾರೆ. ಈ ಮೂರು ಜನಕ್ಕೆ ಮಾತ್ರ ನಾನು ವಕೀಲರ ಹತ್ರ ಮಾತಾಡಿದೆ. ಈಗ ಅದು ಅವರ ಪರಿಚಯ ಆಯಿತು ಅಲ್ಲ, ಪ್ರಿನ್ಸಿಪಾಲ್ ಹತ್ರ, ಮಾಜಿ ಪ್ರಿನ್ಸಿಪಾಲ್ ಹತ್ರ ಮಾತಾಡೋದಲ್ಲ ಸರ್, ಹೌದು ಅಂತ ಒಪ್ಕೊಂಡ್ರು ಅವರು. ಹಾಗಾಗಿ ಇದು ನಾನು ಯಾಕೆ ಹೇಳ್ತೀನಿ ಅಂದರೆ, ನಾನು ಹೇಳ್ತಕ್ಕಂಥ ಉದ್ದೇಶ ಇಷ್ಟೇ. ಈಗಾಗಲೇ ಈ ಸದ್ಯದ ಪ್ರಾಂಶುಪಾಲ ಇರ್ತಕ್ಕಂಥವ್ರು ಕೃಷ್ಣಪ್ಪನವರು ಎಲ್ಲವೂ ಕೂಡ ಬಿತ್ತರಿಸಿದ್ದಾರೆ. ನಾನು ಹೇಳಲಿಕ್ಕೆ ಹೋಗಲ್ಲ, ನನಗೆ 7 ನಿಮಿಷ 5 ನಿಮಿಷ ಕೊಟ್ಟವ್ರೆ, 7 ನಿಮಿಷ ಕೊಟ್ಟವ್ರೆ, ನಾನು 5 ನಿಮಿಷ ಮುಗಿಸ್ತೀನಿ. ಕೇವಲ ಪ್ರಾಯೋಗಿಕವಾಗಿ ಕೆಲವು ಅಂಶಗಳನ್ನು ನಿಮ್ಮಲ್ಲಿ ವ್ಯಕ್ತಪಡಿಸಿ ಇಷ್ಟಪಡ್ತೀನಿ. ಏನು, ಇಡೀ ಮೈಸೂರು ಜಿಲ್ಲೆಯಾದ್ಯಂತ, ತುಮಕೂರು ಜಿಲ್ಲೆಯಾದ್ಯಂತ ನನ್ನ ಸಂಪನ್ಮೂಲ ವ್ಯಕ್ತಿಯಾಗಿ DDJD commissioner ಆದೇಶ ಮಾಡಿದ್ದಾರೆ. ಈಗಾಗಲೇ ಎಲ್ಲ ಕಡೆ ಹೋಗಿದ್ದೀನಿ, ನನ್ನನ್ನು ಪ್ರೋತ್ಸಾಹಿಸ್ತಾರೆ, ಪುರಸ್ಕರಿಸಿದ್ದಾರೆ. ಅದು ಪುಕ್ಕಟೆಯಾಗಿ. ಯಾರು ಹೇಳಿದ್ರು ಸರ್? ನಾನು ಬ್ಯಾಗ್ ತಂದು ನೋಡ್ಬೇಕು, ತೋರಿಸಿ ಹೋಗ್ತೀನಿ ನಿಮಗೆ. ಬ್ಯಾಗಲ್ಲಿ ನೀರು ಇಟ್ಕೊಂಡಿದ್ದೀನಿ, ಒಂದು ಫುಡ್ ಪ್ಯಾಕೆಟ್ ಇಟ್ಕೊಂಡಿದ್ದೀನಿ. ಸರ್ ನೀವು ಊಟ ಮಾಡ್ತೀರಾ ಸರ್ ಅಂದರೆ ಬೇಡ ಅಂತೀನಿ. ನೀರು ಕುಡಿತೀರಾ? ಬೇಡ ಅಂತಾರೆ. ಟೀ ಇಲ್ಲ ಬೇಡ. ಶುಗರಾ? ಇಲ್ಲ, ಶುಗರು ಇಲ್ಲ, BP ಇಲ್ಲ, ಕಣ್ಣು ಕಾಣ್ತದೆ. ನಾನು 75 ಯಂಗ್ಸ್ಟರ್. ನಿಮಗೆ ನೀವು ವರ್ಚಸ್ ನೋಡ್ಬೋದು. ನೀವು ಬಂದ
ಅವತ್ತೇ ನಾನು ಒಂದು ತೀರ್ಮಾನ ಮಾಡಿದೆ ಸುಮಾರು 4 ತಿಂಗಳಿಂದ, ಶಿಷ್ಯ ನನ್ನ ಸಂಸ್ಥೆಗೆ ಬಂದು ನೀನು ಮಕ್ಕಳಿಗೆ ಈ ಒಂದು ಹಿತವಚನವನ್ನ ನೀಡು. ಇವತ್ತೇನಾಗ್ತಾ ಇದೆ ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಇಂತಹ ಸಂಸ್ಕಾರ, ಸಂಸ್ಕೃತಿ, ನಡೆ ನುಡಿ ಇಲ್ಲವೇ ಇಲ್ಲ. ನೋಡ್ತಾ ಇದ್ದೀನಿ ನಾನು ನನ್ನ ಜೀವಿತದಲ್ಲಿ ಬೇಕಾದಷ್ಟು ನಾನು ನೋಡಿದ್ದೀನಿ. ಏನ್ ಬಿಡ್ಲ ಅವನೇನು ಏನು ರೀತಿಯ ಒಂದು ಉದಾರದ ಒಂದು ಒಂದು ನಿಷ್ಕ್ರಿಯವಾದಂತಹ ಒಂದು ಮಾತುಗಳನ್ನ ಕೇಳ್ತಾ ಇದ್ದೆ. ಆದ್ರೆ ಇಂತಹ ಒಂದು ಪ್ರಾಮಾಣಿಕ ವ್ಯಕ್ತಿಗಳನ್ನ ಜನರ ಬಗ್ಗೆ, ಬಡಬಗ್ಗರ ಬಗ್ಗೆ, ದೀನದಲಿತರ ಬಗ್ಗೆ ಅನುಕಂಪವನ್ನ ಹೊಂದಿರ್ತಕ್ಕಂತಹ ಒಬ್ಬ ವ್ಯಕ್ತಿಗಳು ಸಮಾಜದಲ್ಲಿ ಸಿಗ್ತಕ್ಕಂತಹದ್ದು ಅಪರೂಪ. ಇಂತಹ ಒಂದು ವ್ಯಕ್ತಿಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ಇದ್ದು ನಮ್ಮ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಇವತ್ತು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದ್ರೆ ಈ ಸಂಸ್ಥೆಗೆ ಒಂದು ಗೋಪುರ ಒಂದಾಗಿ, ಈ ಸಂಸ್ಥೆಗೆ ಒಂದು ಕಳಸಪ್ರಾಯ ಆ ವ್ಯಕ್ತಿ. ಆದ್ದರಿಂದ ಆ ವ್ಯಕ್ತಿಗೆ, ಆ ಸಂಸಾರಕ್ಕೆ, ಆ ವ್ಯಕ್ತಿಗೆ ಜೊತೆಗೆ ಎಲ್ಲರಿಗೂ ಆ ಸಂಸಾರಕ್ಕೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನ ನೀಡಿ ಸಮಾಜಕ್ಕೆ ಮಾದರಿ ವ್ಯಕ್ತಿಯಾಗಿ ಬಾಳಲಿ ಅಂತ ನಾನು ಆ ವ್ಯಕ್ತಿಗೆ ಆಶಿಸ್ತೀನಿ. ಇದು ನನ್ನ ತುಂಬು ಹೃದಯದ ಒಂದು ಧನ್ಯವಾದಗಳು. ಆ ವ್ಯಕ್ತಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ಅಂತಕ್ಕಂತಹದ್ದೇ ನನ್ನ ಸಂಕಲ್ಪ.
96ನೇ ಇಸ್ವಿನಲ್ಲಿ ನನ್ನ ವ್ಯಕ್ತಿಯ ನನ್ನ ಮೆಚ್ಚಿನ ಶಿಷ್ಯನಾಗಿ ಬೆಳೆದು ಇವತ್ತು ಈ ಮಟ್ಟಕ್ಕೆ ಬೆಳೆದ ಅಂತಂದ್ರೆ ನನಗೂ ಸಂತೋಷ. ಇದೇ ನಮ್ಮ ಆಸ್ತಿ. ಒಬ್ಬ ಗುರುವಿಗೆ ಏನಾದ್ರೂ ಒಂದು ಆಸ್ತಿ ಇದೆ ಅಂತ ಅಂದ್ರೆ, ಇವತ್ತು ಈ ಮಟ್ಟಕ್ಕೆ ನಿಂತಿದೆ ಅಂತ ಅಂದ್ರೆ ಆ ಆಸ್ತಿನೇ ಇದೇ ನಮ್ಮ ಆಸ್ತಿ. ಇದಂತಹ ಒಂದು ಆಸ್ತಿ ನಮ್ಗೆ ಯಾವುದು.
ಅಂತ ಹೇಳಿದ್ರೆ 35 ವರ್ಷಗಳನ್ನ ಸಂಪೂರ್ಣಗೊಳಿಸಿ 36 ವರ್ಷಗಳಿಂದ ನಿರಂತರವಾಗಿ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಾ ನೀವೆಲ್ಲರೂ ಕೂಡ ಒಂದು ಬದುಕನ್ನ ಕಟ್ಟೋದಕ್ಕೆ ದಾರಿದೀಪವಾಗಿರುವಂತಹ ಒಂದು ಹೆಮ್ಮೆಯ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಪ್ರೀತಿಯ ಅಭಿಮಾನದ ಕೃಷ್ಣರಾಜ ಪದವಿ ಪೂರ್ವ ಕಾಲೇಜು. ಇವತ್ತು ಕಾಲೇಜಿನ ಕ್ರೀಡಾ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆಯನ್ನು ನೀಡತಕ್ಕಂಥ ಸಮಾರೋಪ ಸಮಾರಂಭ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ರಾಮಯ್ಯ ಸರ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನ ಕುರಿತು ಮಾತನಾಡಿದಂತ, ನಿಮಗೆ ಜೀವನೋತ್ಸಾಹವನ್ನು ತುಂಬಿದಂತ, ನೀವೆಲ್ಲ ಯಾವ ರೀತಿ ಇರಬೇಕು ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಗಳಾಗುವುದಕ್ಕೆ ಏನೇನು ಚಟುವಟಿಕೆಗಳನ್ನು ಅಳವಡಿಸ್ಕೋಬೇಕು ಅಂತ ತಿಳಿಸ್ಕೊಟ್ಟಂತ ನಮ್ಮ ಯುವಕರಾಗಿರುವಂತಹ ನಮ್ಮ ಪ್ರೀತಿಯ ಬಸವಯ್ಯ ಸರ್ ಅವರೇ, ಈ ಒಂದು ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿಯಾಗಿ ಒಬ್ಬ ಗ್ರಾಮೀಣ ಪ್ರದೇಶದ ಬಡ ರೈತ ಕುಟುಂಬದಲ್ಲಿ ಹುಟ್ಟಿ ಚಿನ್ನದ ಪದಕದ ಸಾಧನೆಯನ್ನು ಮಾಡಿ ಇವತ್ತು ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಒಂದು ಒಳ್ಳೆಯ ಸಾಮಾಜಿಕ ಸೇವೆಯನ್ನು ನೀಡ್ತಾ ಇರ್ತಕ್ಕಂಥ ಒಬ್ಬ ವಕೀಲರಿದ್ರೆ, ಯಾಕೆಂದ್ರೆ ಇವತ್ತು ವಕೀಲ ಕ್ಷೇತ್ರ ಕಲುಷಿತ ಆಗಿದೆ. ಇವತ್ತು ಎಲ್ಲ ಹಣ ಇದ್ರೆ ನ್ಯಾಯ ಅಂತ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ನಿಜವಾಗ್ಲೂ ಕೂಡ ನಾನು ನ್ಯಾಯದ ಪರ ಹೋರಾಟವನ್ನು ಮಾಡ್ತೀನಿ ಅನ್ನುವಂತ ಒಂದು ಆತ್ಮಸ್ಥೈರ್ಯವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಕಾಲೇಜಿನ ಹಿರಿಯ ವಿದ್ಯಾರ್ಥಿ ಆಗಿರುವಂತಹ ಗಂಜಿಗೆರೆ ಲೋಕೇಶ್ ಅವರೇ, ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನೋಡಿ, ತುಮಕೂರು ಜಿಲ್ಲೆಯ ಗುಬ್ಬಿಪಟ್ಟಣದಲ್ಲಿ, ನಮ್ಮ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಲ್ಲಿ, ಅಲ್ಲಿಂದ ಬಂದು ನಮ್ಮ ಕೆಆರ್ಪೇಟೆ ತಾಲೂಕಿನಲ್ಲಿ ಈಗ ಹಲವಾರು ಪದವಿ ಪೂರ್ವ ಕಾಲೇಜುಗಳಿದ್ದಾವೆ. ಆದರೆ 35 ವರ್ಷಗಳ ಹಿಂದೆ ನಮ್ಮ ತಾಲೂಕಿನಲ್ಲಿ ಇದ್ದದ್ದು ಒಂದೇ ಒಂದು ಖಾಸಗಿ ಪದವಿ ಪೂರ್ವ ಕಾಲೇಜು, ಅದು ಕೃಷ್ಣರಾಜ ಪದವಿ ಪೂರ್ವ ಕಾಲೇಜು.
ಅಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು, ಅದರಲ್ಲೂ ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನ ಬಹಳ ರಿಯಾಯಿತಿ ದರದಲ್ಲಿ, ಬಡವರು ಬಡವರು ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು, ಒಂದು ಸಾಮಾಜಿಕ ನ್ಯಾಯ, ಎಲ್ಲರಿಗೂ ಕೂಡ ಶಿಕ್ಷಣ ಸಿಗಬೇಕು ಅನ್ನುವಂತ ದೂರದೃಷ್ಟಿಯನ್ನ ಇಟ್ಕೊಂಡು ಈ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟು ಹಾಕಿದಂತ ಶಿಕ್ಷಣ ತಜ್ಞರು, ಗೌರವ ಡಾಕ್ಟರೇಟ್ ಪ್ರಶಸ್ತಿಗೆ ಭಾಜನರಾಗಿರುವಂತ ನಮ್ಮೆಲ್ಲರ ಪ್ರೀತಿಯ ಮಲ್ಲಪ್ಪ ಸರ್ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಕಾಲೇಜಿನ ಆಡಳಿತಾಧಿಕಾರಿಗಳಾಗಿರುವಂತಹ ಹಿರಿಯರಾದ SP Lokesh sir ಅವರೇ.